ನನ್ನ ಹೆಸರು ಅಲ್ಲ ಎಲ್ರಿಗೂ ಗೊತ್ತಿದೆ ವಾಣಿಗನಲ್ಲಿ ಬಾಲಕೃಷ್ಣ ಅಂತ ಇವತ್ತು ನಾನು ಇದ್ರವಾಗ ತುಂಬಾ ಮಾತಾಡ್ಬೇಕಂತ ಅನ್ಸಲಿ ದಯವಿಟ್ಟು ಕಣ್ಣೀರೆಲ್ಲ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು ನನಗೆ ಮೊದಲನೇದಾಗಿ ಇವತ್ತು ಏನು ನನ್ನ ಪೂಜ್ಯ ಗುರುಗಳಾದ ನನ್ನ ತಮ್ ತಂದೆ ಸಮಾನರಾದ ಆಲಂಗೂರು ಸೀನನ್ನವರ ನನಗೆ ಸೀನನ ಅನ್ನೋದು ತುಂಬಾ ಭಯ ಆಗುತ್ತೆ ಅವ್ರಿಗೆ ಇವಾಗ ನನ್ನ ಪಕ್ಕದಲ್ಲಿ ಅವ್ರು ಇದ್ದಾರೆ ಅಂತ ನನಗೆ ಅನಿಸುತ್ತೆ ಯಾಕಂದ್ರೆ ನನಗೆ ಜನ್ಮ ಕೊಟ್ಟಿರೋದು ಪಾರ್ವತಮ್ಮ ವೆಂಕಟೇಶಪ್ಪ ಅಂತ ನನ್ನ ಬೆಲೆಸಿರೋದು ಆಲಂಗೂರ್ ಶ್ರೀನನ್ನ ಶ್ಯಾಮಲಮ್ಮ ಅಂತ ಯಾಕೆ ಮಾತು ಹೇಳ್ತಿದ್ದೇನೆ ಅಂದ್ರೆ ನನಗೆ ಅವರೇ ಇವಾಗ ನನ್ನ ತಂದೆ ತಾಯಿನೂ ದೇವ್ರೆ ಅವರೂ ದೇವ್ರೆ ಏನಕ್ಕೆ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕಂತ ನಾನು ಉದ್ಬೌಲ್ ಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ನಮ್ಮ ಶಿವಗೇಶ್ವರ ನಗರಲ್ಲಿ ಒಂದು ಪ್ರೆಸ್ ಮೀಟ್ ಕರೆದಿದ್ದೆ ಆವತ್ತು ತುಂಬ ಮಳೆ ಬರ್ತಾ ಇತ್ತು ಮಳೆ ಬರ್ತಾ ಇರುವಾಗ ನಾನು ಫಸ್ಟ್ ದೇವಸ್ಥಾನದಲ್ಲಿ ಈ ನಮ್ಮ ಅನಂತ ಸ್ವಾಮಿ ಹತ್ರ ಕೊಟ್ಟು ಎಲ್ಲ ಪಾಂಪ್ಲೇಟ್ ಅಲ್ಲಿ ಕೊಟ್ಟು ನಮಸ್ಕಾರ ಮಾಡಿ ಅದೇ ಚೌಟಿ ಅನ್ನ ಅನ್ನ ಮಾಡಿರೋದೆ ಅವರ ಅನುದಾನದಲ್ಲಿ ಉದ್ವಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಿಂದ ಆ ದೇವಸ್ಥಾನದಲ್ಲಿ ನಾನೇ ಒಂದು ಫೋಟೋ ಕೊಡ್ಸಿದ್ದೇನೆ ಆ ಫೋಟೋ ಹತ್ರ ಮತ್ತೆ ಅದೇ ಪಾಂಪ್ಲೇಟ್ ಇಟ್ಟು ನಾನು ಅನ್ನ ನಮಸ್ಕಾರ ಮಾಡಿದೆ ಅನ್ನ ಇವತ್ತು ನಾನು ಒಂದು ದೊಡ್ಡ ವ್ಯಕ್ತಿಗಳನ್ನ ಮಾಡ್ತಾ ಇದ್ರು ಕೆಲವು ಕಾರಣಗಳಿಂದ ನಿಲ್ಲಿಸ್ಬಿಟ್ಟಿದ್ದಾರೆ ನಾನು ಜನಸೇವಾ ಟ್ರಸ್ಟ್ ಇಂದ ಚಿಕ್ಕ ಚಿಕ್ಕದ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತಿಂದ ನಾನು ಅದೂರಾಗಿ ಮಾಡಬೇಕಂತ ನಾನು ಬಯಸಿದ್ದೀನಿ ಯಾವುದೇ ವಿಜ್ಞಾನ ಇದಕ್ಕೆ ಯಾವುದು ಯಾರ ಯಾರಿಂದ ತಂಟೆ ತಕರಾರು ಇಲ್ದೀರಾ ನನಗೆ ಈ ಕಾರ್ಯ ನೆರವೇರಿಸಿಕೊಡ್ಬೇಕು ಆವಾಗ ನೀನು ನನ್ನ ಜೊತೆಲಿ ಅದನ್ನು ನಂಬಿಕೆ ಅಂತ ಆವಾಗ ನಾನು ನಮಸ್ಕಾರ ಮಾಡಿಕೊಂಡೆ ಆವತ್ತೇ ಮಳೆ ನಿಂತೋಯ್ತು ಮಳೆ ನಿಂತು ಹೋಯ್ತು ಅದು ಒಂದು ಅವರು ನನ್ನ ದೇವರು ಅಂತ ನಾನು ಹೇಳ್ತೀನಿ ದೇವ್ರನ್ನ ಯಾರು ನೋಡಿಲ್ಲ ಓಡಾಡವರ ದೇವರು ಅಂತ ಸತ್ವದ ಮೇಲೆ ನಾವು ಪೂಜೆ ಮಾಡ್ತೀವಿ ಪಿತೃದೇವತೆಗೆ ಅವ್ರು ನನ್ನ ದೇವರು ಜನ್ಮ ಕೊಟ್ಟಿರೋದು ನಮ್ಮ ತಾಯಿ ತಂದೆ ಆದ್ರೂ ಅವರು ಶಾಮಲಕ್ ಅವರ ಅಣ್ಣ ಅವರು ನನ್ನ ದೇವರು ಎಲ್ರಿಗೂ ಗೊತ್ತಿಲ್ಲ ಒಂದು ವಿಷಯ ಇವತ್ತು ಒಂದು ವಿಷಯ ಹೇಳ್ಬೇಕು ನಾನು ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಂತ ಹೆಂಗಿಟ್ಕೊಂಡಿದ್ದೇನು ಪ್ರತಿಯೊಬ್ಬರು ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಇಲ್ಲಿ ಕಾರ್ಯಕ್ರಮ ಅಂತ ಅಂದ್ಕೊಂಡಿದ್ದಾರೆ ಆದರೆ ಇಲ್ಲ ಇದಕ್ಕೆ ಮುಖ್ಯ ಕಾರಣ ನಮ್ಮ ಶಾಸಕರು ಸಮೃದ್ಧಿ ಮಂಜನಾನವರು ಯಾಕಂದ್ರೆ ಬಾಲು ದಯವಿಟ್ಟು ಹೇಳ್ತೀನಿ ಕೆಲವು ಕಾರಣಾಂತಲಿಂದ ಅದು ಕಾರ್ಯಕ್ರಮ ಮುಂದೋಗಿದೆ ನಾನು ದಯವಿಟ್ಟು ಮುಂದೆ ಬರ್ಬೋದು ಬೇಡ ದಯವಿಟ್ಟು ನೀವು ಅಣ್ಣವ್ರಿಗೆ ಎಲ್ಲ ಎಲ್ಲ ಪಾರ್ಟಿಯಲ್ಲಿ ಪಾರ್ಟಿ ಬಗ್ಗೆ ಇಲ್ಲಿ ಮಾತಾಡೋದೇ ಬೇಡ ನಾನು ಮಾತಾಡಲ್ಲ ಎಲ್ಲ ಪಾರ್ಟಿಯಲ್ಲೂ ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಅವರು ನನಗೆ ದೊಡ್ಡ ಅದು ತಪ್ಪೋ ಒಪ್ಪೋ ನನಗೆ ಗೊತ್ತಿಲ್ಲ ನಮಗೆ ಗಾಂಧಿ ಮಹಾತ್ಮ ನನಗೆ ನಮ್ಮ ಆಲಂಗ್ ನನ್ನ ತಂದೆ ಅವರ ಹಂಗೆ ನಾನು ಬಯಸ್ತೀನಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಇನ್ನೂ ಮಾತಾಡ್ಬೇಕಂತಿದೆ ಸಾಕು ಇಷ್ಟು ಮಾತ್ರ ಹೇಳ್ತಾ ಇದ್ದೀನಿ ನನಗೆ ಮತ್ತೆ ಸಾರಿ ನಾನು ಸ್ವಲ್ಪ ಟೆನ್ಷನ್ ಮಾತಾಡ್ತಾ ಇದ್ದೀನಿ ನಮ್ಮ ನಮ್ಮ ನಾಗೇಶ್ ಸಾರ್ ಅವರು ನನಗೆ ಪರಿಚಯ ಕಮ್ಮಿ ಅವರು ಕುತ್ತಲಿ ಯಾವತ್ತು ಅನಾವರಣ ಮಾಡಿದ್ರು ಆವತ್ತಿಂದ ಅವರ ಅಭಿಮಾನ ನಾದೆ ದಯವಿಟ್ಟು ಎಲ್ರಿಗೂ ನನ್ನ ಇವಾಗಿರೋ ಶಾಸಕರು ಕೇಳ್ಬೋದು ಒಂದೇ ಸಮೃದ್ಧಿ ಮಂಜ ಅದೇನೇ ಕೇಸ್ ಇರ್ಲಿ ನಮ್ಮ ಶಿವನನ್ನು ಮುಂದೆ ಇಟ್ಕೊಂಡು ತಾವೆಲ್ಲ ಇವತ್ತು ಈ ವೇದಿಕೆ ಹೇಳ್ತಾ ಇದೀನಿ ಆಲಂಗೂರು ಶಿವನ ರಾಜಕೀಯಗಳು ಬೇಡ ರಾಜಕೀಯ ಜೋಳಿ ಒಂದು ಮಾತು ಹೇಳ್ತಾ ಇದ್ರೆ ಅವರು ರಾಜಕೀಯ ಅನ್ನೋದು ಓಟ್ ಹಾಕೋ ದಿನ ಇರಬೇಕು ಮಾರನೇ ದಿನ ಜೋಳಿಗೆ ಬಂದ್ರೆ ಊರು ಗ್ರಾಮಸ್ಥರ ಪರವಾಗಿ ಬರಬೇಕು ಯಾಕಂದ್ರೆ ಊರೆಲ್ಲ ನಮ್ದು ಊರಲ್ಲೆಲ್ಲ ನಮ್ ಜನ ಇದ್ದಾರೆ ನಮ್ಮ ತಾಲ್ಲೂಕು ನಮ್ಮ ಕನ್ನಡ ನಾಡು ಅಂತ ಅವರು ಹೇಳಿ ಬಂದಿದ್ದಾರೆ ನನಗೆ ನಿಜವಾದ ಕನ್ನಡ ಮಾತಾಡ ಸ್ವಲ್ಪ ಕಮ್ಮಿ ಯಾಕಂದ್ರೆ ಓದಿರೋದು ನಾನು ತೆಲುಗು ಓದಿದ್ದೀನಿ ಕೆಲವೆಲ್ಲ ಕಾಮೆಂಟ್ ಎಲ್ಲ ಮಾಡ್ತಾ ಇದಾರೆ ಆದ್ರೂ ತೆಲುಗು ಓದಿ ಕನ್ನಡ ಮಾತಾಡ್ತೀನಿ ಅಂದ್ರೆ ಆ ದೇವರ ಕೃಪ ನನ್ನ ದೈವ ನನ್ನ ಆಲಂಗೂರ ಸಿನ ಕೃಪ ಅಂತ ಬಯಸ್ತೀನಿ ನಮ್ಮ ಮುನ್ಸಾಮನವರು ನನ್ನ ಪರಿಚಯ ಕಮ್ಮಿ ನಿಜವಾಗ್ಲೂ ಹೇಳ್ತಿದ್ದನ್ನ ನಮ್ಮ ಗೌರವಾಧ್ಯಕ್ಷರು ಹೇಳ್ದಂಗೆ ನಮ್ಗೆ ಇವಾಗ ನೀವು ಎಂಪಿ ಪಿ ಇದ್ರೆ ನನಗೆ ಇಷ್ಟ ನಾನು ಮಲ್ಲೇ ಸಾರ್ನವ್ ಯಾವತ್ತಿದಾರ ನೀವು ಎಂಪಿನೇ ನನಗಿಂತ ನಾನು ನಿಜವಾಗ್ ತುಂಬಾ ಸಲ ಭೇಟಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ಆಗಿಲ್ಲ ನಮ್ಮ ಗಂಗಾಧರ ಇದಾರಲ್ಲ ವೀರ ವೀರಾಭಿಮಾನಿ ನಿಜವಾಗ್ಲೂ ಗಂಗಾಧರ ಭೇಟಿ ಮಾಡಬೇಕು ಅನ್ಕೊಂಡೆ ನಮ್ಮ ತುಳಸಮ್ಮ ನಮ್ಮ ಅಕ್ಕನ ಮೊದಲು ತುಳಸಮ್ಮ ಅವರ ಮದುವೆಯಲ್ಲಿ ನಾನು ಫೋಟೋ ಇಚ್ಕೊಂಡೆ ನಮ್ಮ ಶಿವನ ಜೊತೆಯಲ್ಲಿ ಇಷ್ಟು ಮಾತ್ರ ಏನು ಜಾಸ್ತಿ ಮಾದರಿ ತಪ್ಪಾಗುತ್ತೆ ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಬೆನ್ನಿನ ಬಾಗಿಲು ನಿಂತು ಇದಕ್ಕೆ ಸಹಕಾರ ಮಾಡ್ದ ನನ್ನ ಅಕ್ಕ ಒಂದು ತಾಯಿಯಲ್ಲಿ ಒಟ್ಟಿ ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೆ ನನ್ನ ಅಕ್ಕ ಅವರು ಅವರು ನನಗೆ ಯಾವತ್ತು ಇದೇ ರೀತಿ ನನಗೆ ಬೆಲೆ ಕೊಡ್ಬೇಕಕ್ಕ ಸೊ ಇಷ್ಟು ಮಾತ್ರ ಹೇಳಿ ಮತ್ತೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದ ಮುಖ್ಯವಾಗಿ ನಮ್ಮ ಪ್ರಕಾಶ್ ಗೌಡರು ಅವರು ಮಾ ಅವ್ರು ಹೇಳಿಲ್ಲ ಅಂದ್ರೆ ನನಗೆ ಕಾರ್ಯಕ್ರಮ ನಡೆಸ್ತಾ ಇಲ್ಲ ಬೇರೆ ಏನೋ ದಿನಸಿಕ್ಕಿಟ್ಟು ನಮ್ಮ ಆಫೀಸ್ ಹತ್ರ ಮಾಡಿ ನಿಲ್ಲಿಸ್ತಾ ಇದ್ದೆ ಅದೇ ರೀತಿ ನಮ್ಮ ಹರೀಶ್ ಒಂದು ಹೊಟ್ಟಿಲ್ಲ ಒಟ್ಟಿಲ್ಲ ಅವ್ರು ತುಂಬಾ ಇವತ್ತೆಲ್ಲ ಒಂದು ಕೇಸ್ ಆಯ್ತು ನನಗೆ ಒಂದು ಕೇಸ್ ಆಯ್ತು ನನಗೆ ಯಾರು ಹಿಂದೆ ಬಂದಿಲ್ಲ ನಾನು ತುಂಬಾನು ನಿಂತುಕೊಂಡ ಅವ್ರು ಧನ್ಯವಾದ ಹೇಳ್ತೀನಿ ಅದೇ ರೀತಿ ಸುನಿಲ್ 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 ಮತ್ತೆ ಕಿರಣ್ ನಮ್ಮ ಗಂಗಾಧರ ಬೈಚಪ್ಪ ಆಲ್ ಎನ್ಡಿ ಕೆ ಫ್ಯಾನ್ಸ್ ಇವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ ಅಂತ ದಯವಿಟ್ಟು ಇದು ಫ್ಯಾನ್ಸ್ ಪರವಾಗಿಲ್ಲ ಮೆಗಾ ಸ್ಟಾರ್ ಅಂದ್ರೆ ಪ್ರಾಣ ಪವರ್ ಸ್ಟಾರ್ ಅಂದ್ರೆ ಪ್ರಾಣ ತಗ್ಗಿಯಲ್ಲ ಅಂದ್ರೆ ಇನ್ನೂ ಪ್ರಾಣ ನನಗೆ ಯಾಕಂದ್ರೆ ದಯವಿಟ್ಟು ಇದೆ ಪ್ರವಾಸ ಆಗಲಿ ಇದೆ ಇಲ್ಲಿ ಇದು ಫ್ರಾನ್ಸ್ ಮಾತಾಡ್ತಾ ಇಲ್ಲ ತಪ್ಪಾಗಿ ಅನಿತಾ ಬಾಲ್ಸ್ ಮಾಡಿ ಇಷ್ಟು ಮಾತ್ರ ಹೇಳಿ ಮತ್ತೆ ನಮ್ಮ ಗೋಪಾಲನ್ ಅವರು ಅವರು ಸೀಲ್ಡ್ ಕೊಡಿಸಿದ್ದಾರೆ ಅಣ್ಣ ಇಲ್ಲಿ ಜನ ತುಂಬಾ ಜಾಸ್ತಿ ಆಗೋದ್ರು ಸೀಲ್ಡ್ ಇಲ್ಲ ಆಗೋಯ್ತು ನಮ್ಮ ಪ್ಲೇಯರ್ಸ್ಗೆ ಇದೇ ಇದೇ ಇದರಲ್ಲಿ ಒಂದು ವೀಕಲ್ಲಿ ಅವ್ರಿಗೆ ಇವತ್ತು ನಾನು ವೆಜ್ ಮಾಡಿಸ್ ನನ್ಗೆ ಇಷ್ಟ ಇಲ್ಲ ಯಾಕಂದ್ರೆ ಇಷ್ಟ ಇಲ್ಲ ಅದಕ್ಕೆ ಏ ಫೀಲ್ಡ್ ಅಲ್ಲಿ ಒಂದು ವಾರದ ಒಳಗಡೆ ಅವ್ರಿಗೆ ಫೀಲ್ಡ್ ಕೊಡಿಸಿ ಅವ್ರ ಹೆಸರು ಪಡ್ಕೊಂಡು ಇಲ್ಲೇ ಒಂದು ಅದ್ದೂರಿಯಾಗಿ ಊಟದ ವ್ಯವಸ್ಥೆ ಮಾಡಿ ತಮ್ಮ ಎಲ್ಲರ ಸಹಕಾರ ಮಾಡಿ ನಮ್ಮ ರಂಗನ್ನ ನನಗೆ ಶಿವಣ್ಣ ಹೆಂಗೋ ರಂಗ ರಗನ್ನ ಕಾರ್ಯಪಾಲ ನಾಗರಾಜನ ಶ್ಯಾಮಣ್ಣ ನಮ್ಮ ಕೆ ಪಿ ಪ್ರಭಾಕರನ್ನ ಅವರ ಎಲ್ಲ ಕೊಡುಗೆ ಕೊಟ್ಟಿದ್ದಾರೆ ದಯವಿಟ್ಟು ಯಾಕಂದ್ರೆ ಇದು ನಮ್ಮ ಆಲಂಗೂರು ಸೇನನ ದಂಡು ಒಂದು ಸಮುದ್ರ ಇದ್ದಂಗೆ ಒಬ್ಬರ ಹೆಸರು ಒಬ್ಬರು ಇದ್ದೀನಿ ಸ್ವಲ್ಪ ಟೆನ್ಷನ್ ಇದ್ದೀನಿ ಎಲ್ರಿಗೂ ಯಾರು ಅನಿತಾ ಭಾವಿಸ್ಬಡಿ ಬರೋದು ಕಮ್ಮಿ ಇದೆ ಏನಾದರೂ ತಪ್ಪಾಗಿ ಕ್ಷಮಿಸಿ ಇಲ್ಲಿರೋ ಬನ್ನಿಲ್ಲ ನಮಸ್ಕಾರ ಈ ಎರಡು ಮಾತು ಮಾತಾಡೋಕೆ ಅವಕಾಶ ಕೂಟ ನಮ್ಮ ನಿಮ್ಮ ಎಲ್ರಿಗೂ ಒಂದು ಸುತ್ತ ನಮ್ಮ ಮಾಧ್ಯಮ ಮಿತ್ರರು ಬಿಸಿಲಲ್ಲಿ ಎಲ್ಲ ನಾನು ಸ್ಕೂಲಲ್ಲಿ ಕೆಲವು ಸ್ಕೂಲಲ್ಲಿ ಬುಕ್ ಪೆನ್ನು ಕೊಟ್ಟಿದ್ದೀವಿ ಅದಕ್ಕೆ